ನಮಸ್ತೆ ಸ್ನೇಹಿತರೆ, ನಾನು ಸೌಮ್ಯ ಮಾತಾಡ್ತಿರೋದು. ನಾನು ಮೈಸೂರಿನ ಭಾಗದವಳು. ಮೈಸೂರಿನಲ್ಲಿ ಕಳೆದ 17-18 ವರ್ಷದಿಂದ ಆಟೋ ಓಡಿಸ್ಕೊಂಡು ನನ್ನ ಜೀವನನ, ನನ್ನ ವೃತ್ತಿಯನ್ನು ನಾನು ಸಾಗಿಸ್ತಾ ಇದ್ದೀನಿ, ನನ್ನ ಜೀವನನ ಸಾಗಿಸ್ತಾ ಇದ್ದೀನಿ. ನಾನು ಮೈಸೂರಿನಲ್ಲಿ ಸುಮಾರು ಈಗ ಕಳೆದ ಒಂದು ವರ್ಷದಿಂದ ನಾವು ಹೆಣ್ಣು ಮಕ್ಕಳಿಗೆ ಆಟೋನ ಸ್ವಾವಲಂಬಿ ಸ್ತ್ರೀ ಮಾಡಬೇಕು ಅಂತ ಹೇಳಿ ಕನಸು ಕಟ್ಕೊಂಡಿದ್ದೆ. ಆ ಕನಸು ಇವತ್ತಿಗೆ ಅದು ನೆರವೇರ್ತಾ ಬಂದಿದೆ. ಜೊತೆಗೆ ನಾನು ಮುಖ್ಯವಾಗಿ ಏನಂದರೆ ನಮ್ಮ ಪೀಸ್ ಆಟೋ ಸಂಘಟನೆ ಮಹಿಳಾ ಘಟಕದ ಅಧ್ಯಕ್ಷೆ ಮೈಸೂರಿನಲ್ಲಿ. ಇದಕ್ಕೆಲ್ಲ ನಮಗೆ ಸಾಥ್ ಕೊಡ್ತಾ ಇರೋವಂಥದ್ದು ನಮ್ಮ ರಘು ಸರ್, ಅವರಿಗೆ ತುಂಬ thanks ಹೇಳಬೇಕು. ಇದನ್ನು ನಮ್ಮ ಮೈಂಡಿಗೆ ತಂದು ಮಾಡ್ಬೋದು, ಮಾಡಿ ಅಂತ ಹೇಳಿ ಸಾಥ್ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ taliru foundation ಕೋಡೆ ಅವ್ರಿಗೆ ಸಪೋರ್ಟಿವ್ ಆಗಿ NR foundation ಮತ್ತು ರೋಟ್ರಿ ಸಂಸ್ಥೆಯವರು ಕೂಡ, ಅಂದರೆ Mysore ಈಸ್ಟ್ ಮತ್ತು lottery Mysore ಎರಡು ಸಂಸ್ಥೆಯವರು ಕೂಡ ನಮ್ಮ taliru foundation ಅವರಿಗೆ ಸಪೋರ್ಟಿವ್ ಆಗಿ ಇವತ್ತು ನಮ್ಮ ಹೆಣ್ಣು ಮಕ್ಕಳಿಗೆ ಸ್ವಾವಲಂಬಿ ಸ್ತ್ರೀ ಅನ್ನೋ ಜೀವನನ ಕಟ್ಕೊಡೋಕ್ಕೆ ಸಾಥ್ ಕೊಡ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ನಾವು ಏನು
ಚಿರಋಣಿ ಅಂತ ಹೇಳ್ಬೋದು.
ಎಲ್ಲರಿಗೂ ನಾವು ಚಿರಋಣಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. And thank you for everyone for supporting, who are all supporting to this scheme Swavalambi Stree. ನಮ್ಮ ಮೈಸೂರಿನಲ್ಲಿ ನಾವು ಎಷ್ಟೋ ಹೆಣ್ಮಕ್ಳಿಗೆ ಕಳೆದ ಸುಮಾರು ಅಂದರೆ 5-6 ವರ್ಷಗಳ ಹಿಂದೆ ನನ್ನ ತಲೇಲಿತ್ತು, ಹೆಣ್ಮಕ್ಳನ್ನ ಇಂಥ ವೃತ್ತಿಗೆ ತರಬೇಕು, ಅವ್ರಿಗೆ ಕಲಿಸ್ಬೇಕು. ಅವ್ರನ್ನ ಎಷ್ಟು ಸಲ ಕೇಳ್ಕೊಂಡಾಗ ಯಾರಿಗಾದ್ರೂ ಆಟೋ ಕಲಿತೀರಾ, ಮಾಡಿ, ತುಂಬ ಒಳ್ಳೆಯ ವೃತ್ತಿ ಇದು ಅಂದಾಗ ಅಯ್ಯಯ್ಯೋ ಮನೆ ಕೆಲ್ಸಕ್ಕೆ ಹೋಗ್ಬಿಡ್ತೀವಿ, ಆಟೋ ವೃತ್ತಿಗೆ ಬರಲ್ಲ ಅಂತ ಇದ್ದರು. ಸೊ ಅದನ್ನು ಅವ್ರ ತಲೆಯಿಂದ ಆಟೋ ವೃತ್ತಿ ಅಂದರೆ ಒಂದು ಕೆಟ್ಟ ವೃತ್ತಿ ಅನ್ನೋದು ತಲೆಯಲ್ಲಿ ತುಂಬ ಜನ ಕೂತ್ಬಿಟ್ಟಿದೆ.
ಮೇಡಮ್, ಅದು ಏನಾಗಿದೆ
ಅದು ಹ್ಞೂ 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 ಓಕೆ.
ಅಂತಂದರೆ ಮೇಡಮ್, ಸಮಾಜದಲ್ಲಿ ಆ ರೀತಿ ಗುರುತಿಸ್ತಾ ಇದ್ದಾರೆ. auto driver ಅಂದರೆ ಈಗ ಡ್ರೈವರ್ಸ್ ಇರೋ ಗಂಡಸರು ಡ್ರೈವರ್ಗಳೇ ಸರಿ ಇಲ್ಲ ಅನ್ನೋ ಥರ, ಇನ್ನು ಮಹಿಳೆಯರು ಬಂದರೆ ಯಾವ ರೀತಿ ಆಗ್ಬಿಡುತ್ತೆ ಅನ್ನೋ ಒಂದು ಭಯ, ಆತಂಕ ಲೇಡಿ ಡ್ರೈವರ್ಗಳಿಗೆ ಇದೆ ಮೇಡಮ್.
ಹ್ಞೂ
ಅದನ್ನ ಹೋಗಲಾಡಿಸ್ಬೇಕು. ಅದ್ರ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ಮುಂಚೆಯಿಂದ ಡ್ರೈವರ್ಸ್ ಅಂದರೆ ಏನೋ ಕೆಟ್ಟದಾಗೆ, ಆದರೆ ಇವತ್ತಿನ ದಿನಗಳಲ್ಲಿ ಪ್ರತಿಯೊಬ್ಬರ ಮನೇಲೂ ಒಬ್ಬರು ಡ್ರೈವರ್ ಇದ್ದಾರೆ, ಪ್ರತಿಯೊಬ್ಬರ ಮನೇಲೂ ಗಾಡಿ ಓಡಿಸ್ತಾರೆ.
ಹೌದು,
ಯಾವ ವೃತ್ತಿಯಲ್ಲೂ ಹೋದರೂ ಒಳ್ಳೆಯವರು ಕೆಟ್ಟವರು ಅನ್ನೋದು ಇದೇ ಇದೆ. ನೀವು ಯಾವುದೇ ವೃತ್ತಿನ ಹಾಯ್ಕೊಳ್ಳಿ, you go wherever any department, ಯಾವ ಡಿಪಾರ್ಟ್ಮೆಂಟಿಗೆ ಹೋದರೂ ಅಲ್ಲಿ ಒಳ್ಳೆಯವರೇ ಸಿಗ್ತಾರೆ, ಕೆಟ್ಟವರೇ ಸಿಗ್ತಾರೆ ಅನ್ನೋದೇನಿಲ್ಲ. ನಾವು ಎಲ್ಲೋ ಒಂದು ಕಡೆ ನಾವು ನಾವಾಗಿರಬೇಕು. ನಮ್ಮತನನ ಎಲ್ಲಿವರೆಗೂ ನಾವು ಉಳಿಸ್ಕೊಂಡಿರ್ತೀವಿ ಅವಾಗ ಅಲ್ಲಿವರೆಗೂ ನಾವು ಒಳ್ಳೆಯವರಾಗಿರ್ತೀವಿ. ನಮ್ಮತನವನ್ನು ಬಿಟ್ಟಾಗಲೇ ನಾವು ಕೆಟ್ಟವರಾಗೋದು ಅಲ್ಲಿ. ಸೊ ಅದನ್ನು ವೃತ್ತಿ ಮೇಲೆ ಎತ್ತಾಕಬಾರ್ದು. ನಾವು ಕೆಟ್ಟದ್ದು ಮಾಡ್ಕೊಂಡಿರೋದ್ರಿಂದ ವೃತ್ತಿ ಮೇಲೆ ಎತ್ತಾಕಬಾರ್ದು.
ವೃತ್ತಿ ಮೇಲೆ.
ವೃತ್ತಿ ನಮ್ಮ ಜೀವನನ ಕಟ್ಕೊಡುತ್ತೆ ಮತ್ತು ನಮ್ಮ ಜೀವನನ ಸಾಗಿಸುತ್ತೆ ಅನ್ನೋದನ್ನು ನಾವು ಇವತ್ತು ಸಾರಕ್ಕೆ ಹೊರಟಿದ್ವಿ. ನಮ್ಮ ಹೆಣ್ಣು ಮಕ್ಕಳು ಎಷ್ಟು ಸ್ಟ್ರಾಂಗ್ ಅನ್ನೋದನ್ನು ನಮ್ಮ ಆಗಿನ ಕಾಲದಿಂದನೂ ಹೇಳ್ಕೊಂಡು ಬಂದಿದ್ದಾರೆ, ಪ್ರೂವ್ ಮಾಡ್ಕೊಂಡು ಬರ್ತಾನೆ ಇದ್ದೀವಿ.
ಮಾಡ್ತಾ ಬರ್ತಾ ಇದ್ದಾರೆ.
ಇವತ್ತಿಗೂ ನಾವು ಪ್ರೂವ್ ಮಾಡೋಕ್ಕೆ ಹೊರಟಿರೋದೇನೆಂದರೆ, ಈ ವೃತ್ತಿಯಲ್ಲೂ ಕೂಡ ನಾವು ಹೆಣ್ಮಕ್ಳು ಸ್ಟ್ರಾಂಗ್ ಆಗಿರ್ಬೋದು, ಸ್ಟ್ರಾಂಗಾಗಿ ಜೀವನನ ಕಟ್ಕೋಬೋದು ಅನ್ನೋದನ್ನು ತುಂಬ ಹೆಣ್ಮಕ್ಳನ್ನ ಸಾಧಿಸಿ ತೋರಿಸಿದ್ದಾರೆ ಆಲ್ರೆಡಿ. ಅದರಲ್ಲಿ ನಾನು ಒಬ್ಳು ಕೂಡ. ಇಷ್ಟು ವರ್ಷ ನನ್ನ ಜೀವನನ ನಾನು ಸಾಗಿಸಿರೋದೇ ನನ್ನ ಆಟೋ ವೃತ್ತಿಯಿಂದ. ಅದು ಯಾವತ್ತೂ ಕೆಟ್ಟದ್ದು ಅಥವಾ ಕೆಟ್ಟದ್ದು ಮಾಡಿಬಿಟ್ಟಿದೆ ಅನ್ನೋದಕ್ಕೆ ಹಾಗಲ್ಲ. ನಾವು ಕೆಟ್ಟದ್ದು ಮಾಡಿಕೊಂಡ್ರೆ ವೃತ್ತಿ ಮೇಲೆ ಹೇಳ್ಬಾರ್ದು. ಸೊ ಬನ್ನಿ ಹೆಣ್ಮಕ್ಳು, ಯಾರೆಲ್ಲ ಕಲಿಯೋ ಇಂಟ್ರೆಸ್ಟ್ ಇದೆ ಅವರಿಗೆ ನಾವು ಫ್ರೀಯಾಗೆ ಯಾವುದೇ ರೀತಿ ಚಾರ್ಜಸ್ ಇಲ್ಲದೇ Bengaluru ಲ್ಲಾಗಿರ್ಬೋದು, Mysore ಲ್ಲಾಗಿರ್ಬೋದು, ಈಗ ಅನೇಕ ಹೆಣ್ಮಕ್ಳುಗಳಿಗೆ ನಾವು ಆಲ್ರೆಡಿ ಟ್ರೈನಿಂಗ್ಗಳನ್ನ ಶುರು ಮಾಡಿದ್ದೀವಿ. ನಾವು ಆಟೋ ವೃತ್ತಿ ಅಂದಿದ ತಕ್ಷಣ ಆಟೋ ವೃತ್ತಿಗೆ ನಮ್ಮ ಕಾನ್ಸೆಪ್ಟ್ ಏನಂದರೆ ಸ್ವಾವಲಂಬಿ ಸ್ತ್ರೀ. ನಾವು ಬಂದ ಕೂಡಲೇ ಅವರಿಗೆ ಬರೀ ಆಟೋ ಮಾತ್ರ ಹೇಳ್ಕೊಡ್ತಾ ಇಲ್ಲ. ಇಲ್ಲಿ ನಮಗೆ ಹಲವಾರು ಎಸೆನ್ಷಿಯಲ್ ಲೈಫ್ ಸ್ಕಿಲ್ಸ್ ಅನ್ನೋದನ್ನು ನಾವು ಥೀಮ್ನ ಇಟ್ಕೊಂಡಿದ್ದೀವಿ. ಆ ಎಸೆನ್ಷಿಯಲ್ ಲೈಫ್ ಸ್ಕಿಲ್ಲಲ್ಲಿ ಏನೇನು ಬರುತ್ತೆ? ಸ್ಪೋಕನ್ ಇಂಗ್ಲೀಷ್ ಬರುತ್ತೆ, ಆಮೇಲೆ ಸೆಲ್ಫ್ ಡಿಫೆನ್ಸ್ ಬರುತ್ತೆ, ಅದ್ರ ಜೊತೆಗೆ ಗ್ರೂಮಿಂಗು, ಹೆಣ್ಮಕ್ಳು ಹೆಂಗೆ ಚೆನ್ನಾಗಿ ರೆಡಿ ಆಗಬೇಕು, ಎಷ್ಟು ಚೆನ್ನಾಗಿ ಇಂಗ್ಲೀಷಲ್ಲಿ ಮಾತಾಡಬೇಕು. ಏಕೆಂದರೆ ಕೆಲವು ಭಾಗಗಳಲ್ಲಿ ನಾವು ಬರೀ ಕನ್ನಡ ಮಾತ್ರ ಇರಲ್ಲ, ಬರೀ ಕನ್ನಡ ಪ್ಯಾಸೆಂಜರ್ ಮಾತ್ರ ಬರಲ್ಲ. ಅಟ್ಲೀಸ್ಟ್ ಕಾನ್ಫಿಡೆಂಟ್ ಅಂದರೆ ಯಾವುದೋ ಒಂದು ಪ್ಯಾಸೆಂಜರ್ ಬಂತು ಅಂದರೆ ಕನ್ನಡನೇ ಮಾತಾಡ್ತಾರೆ, ಅವರೇ ಹತ್ತುತ್ತಾರೆ ಅನ್ನೋದಿಲ್ಲ, ಅದರ್ ಅದರ್ ಲ್ಯಾಂಗ್ವೇಜಸ್ ಅವ್ರು ಇರ್ತಾರೆ. ಸೊ ಅಟ್ಲೀಸ್ಟ್ ಏನೂ ಗೊತ್ತಿಲ್ಲ ಅಂದರೆ ಒಂದು ಎರಡು ಲೈನ್ ಇಂಗ್ಲೀಷಲ್ಲಿ ಮಾತಾಡೋ ಅಂಥದ್ದಾದರೂ ಕಲ್ತಿರಬೇಕು ನಮ್ಮ ಹೆಣ್ಮಕ್ಳು ಅನ್ನೋದನ್ನು ಸ್ಪೋಕನ್ ಇಂಗ್ಲೀಷ್ ಹೇಳ್ಕೊಡ್ತೀವಿ. ಅದ್ರ ಜೊತೆಗೆ ಸೆಲ್ಫ್ ಡಿಫೆನ್ಸ್, ಸಣ್ಣ ಪುಟ್ಟ ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೆ ಅದನ್ನು ನಾವು ಕಲಿಬೇಕಾಗತ್ತೆ ಇವತ್ತಿನ ಹೆಣ್ಮಕ್ಳು. ಅದ್ರ ಜೊತೆಗೆ ಗ್ರೂಮಿಂಗ್, ಹೆಣ್ಮಕ್ಳು ಚೆನ್ನಾಗಿ ರೆಡಿಯಾಗಿರಬೇಕು, ಒಂದು ನಂಬಿಕೆ ಬರಬೇಕು, ಒಂದು ಪ್ಯಾಸೆಂಜರ್ ಜೊತೆ ಹೇಗೆ ಕಮ್ಯುನಿಕೇಟ್ ಮಾಡಬೇಕು ಪ್ಯಾಸೆಂಜರ್ ಜೊತೆಗೆ ಅನ್ನೋದು ಕೂಡ ಹೆಣ್ಮಕ್ಳಿಗೆ ನಾವು ಇವತ್ತು ಸುಮಾರು ಹಲವಾರು ಈ ಎಸೆನ್ಷಿಯಲ್ ಲೈಫ್ ಸ್ಕಿಲ್ಲಲ್ಲಿ ನಮ್ಮ 2 ಮಂತ್ಸ್ ಸ್ವಾವಲಂಬಿ ಸ್ತ್ರೀ 2 ತಿಂಗಳುಗಳ ಕಾಲ ಈ ನಮ್ಮ ಕೋರ್ಸ್ನ ನಾವು ಸ್ಕೀಮ್ನ ಇಟ್ಕೊಂಡು ಹೆಣ್ಮಕ್ಳಿಗೆ ಹೇಳ್ಕೊಡ್ತಾ ಇದ್ದೀವಿ. ಆ್ಯಂಡ್ ತುಂಬ ಚೆನ್ನಾಗಿ ಹೆಣ್ಮಕ್ಳು ಕೂಡ ಸಪೋರ್ಟಿವ್ ಆಗಿ ಮತ್ತು ಒಂದು ಕ್ಲಾಸು ತಪ್ಪಿಸ್ಕೊಳ್ದಂಗೆ, ಅದರಲ್ಲೂ ನಮ್ಮ Mysore ಭಾಗದಲ್ಲಿ ತುಂಬ ಅಂದರೆ ಮಡಿಕೇರಿ ಆಗಿರ್ಬೋದು, ಪಾಂಡವಪುರ ಆಗಿರ್ಬೋದು, ಸುತ್ತಮುತ್ತ ಹಳ್ಳಿಗಳಿಂದನೂ ಬಂದು Mysore ಇಗೆ ಬಂದು ಕಲಿತು ಹೋಗ್ತಿದ್ದಾರೆ. ಅದು ಭಾಳ ಖುಷಿ ವಿಚಾರ. ನಾವು ಒಂದು ಕಳೆದ ಬಾರಿ ಒಂದು ಸಣ್ಣ ವಿಡಿಯೋ ಮಾಡಿದ್ವಿ, ಅಂದರೆ ನಾನು ಫೇಸ್ಬುಕ್ಕಲ್ಲಿ ಹಾಕಿದ್ದೆ ಒಂದು ಸ್ವಾವಲಂಬಿ ಸ್ತ್ರೀ ಅಂತ ಹೇಳಿಬಿಟ್ಟು ನಮ್ಮ taliru foundation ಚಿತ್ರಾ ಮೇಡಮ್ ಒಂದಿಗೆ ಒಂದು ಸಣ್ಣ ವಿಡಿಯೋ ಮಾಡಿದ್ವಿ. ಯಾರಿಗೆಲ್ಲ ಕಲಿಯೋ ಇಂಟ್ರೆಸ್ಟ್ ಇದೆ ಅವರೆಲ್ಲ ಬಂದು ಆಟೋ ಕಲಿಬೇಕು ಅಂತ ಹೇಳಿದ್ವಿ. ಅವರು ಇವಾಗ ಆ ವಿಡಿಯೋ ನೋಡಿ ತುಂಬ ಜನ ಕಾಲ್ಸ್ ಬಂದು ಅವ್ರನ್ನೆಲ್ಲ ನಾವು ಇವರೆಲ್ಲ ಕಲಿತಾರ ಅಂತ ಎಲ್ಲ ಅವ್ರ ಮನೆಗಳಿಗೆ ನಾವು ವಿಸಿಟ್ ಮಾಡಿ ನಿಜವಾಗ್ಲೂ ಇವ್ರು ಕಷ್ಟದಲ್ಲಿದ್ದಾರೆ, ಇವ್ರ ಬದುಕನ್ನು ಇವ್ರು ಕಟ್ಕೋತಾರ ಅನ್ನೋದನ್ನು ಕೂಡ ನಾವು ಸರ್ವೆ ಮಾಡಿ ಒಂದಷ್ಟು ಹೆಣ್ಮಕ್ಳನ್ನ, ಅಂದರೆ ಈಗ ಪ್ರೆಸೆಂಟ್ಲಿ 25 ಜನ ಇದ್ದಾರೆ ಹೆಣ್ಮಕ್ಳು. ನಾವು ಇದನ್ನು 100 ಜನಕ್ಕೂ ಕೂಡ ತೊಗೊಂಡೋಗೋ ಚಾನ್ಸಸ್ ಇದೆ.
ಅದೇ ನೀವು Mysore ಮಟ್ಟದಲ್ಲಿ 25 ಜನ ಇದ್ದಾರೆ ಮೇಡಮ್.
Mysore ಮಟ್ಟದಲ್ಲಿ 25 ಜನ ಇದ್ದಾರೆ. ಆ ಸಣ್ಣ ವಿಡಿಯೋ ಮಾಡಿದ್ರಿಂದ Bengaluru ಭಾಗದಿಂದನೂ ಕಾಲ್ ಬಂದಿದ್ದರಿಂದ Bengaluru ಲ್ಲಿ ಒಂದು 30 ಜನ ಹೆಣ್ಮಕ್ಳು, ಅಲ್ಲೊಂದು 2 ಬ್ಯಾಚ್ ಮಾಡಿದ್ದೀವಿ.
ಅಂದ್ರೆ ನೀವು ಹೇಳ್ತಾ ಆ ಇನ್ಸ್ಪೈರ್ ಆಗಿ ಬಂದಿರೋದು.
ಬಂದಿದ್ದಾರೆ.
ಒಳ್ಳೆ ವಿಷಯ.
ಸೊ ಅಂದರೆ ಅವರಿಗೆ ತುಂಬ ಹೆಣ್ಮಕ್ಳು ರೀಸನ್ ಏನಂದರೆ, ಎಷ್ಟೋ ಜನಕ್ಕೆ ಫ್ಯಾಮಿಲಿ ಪ್ರಾಬ್ಲಮ್ ಇರ್ಬೋದು, ತುಂಬ ಜನಕ್ಕೆ ಗಂಡ ಇಲ್ಲ, ಮಕ್ಕಳು ಸಾಕ್ತಾ ಇದ್ದಾರೆ, ಮನೆ ಕೆಲಸ ಮಾಡಿ ಸಾಕಾಗ್ತಾ ಇಲ್ಲ, ನಾವು ದುಡಿಮೆ, ಮಕ್ಳಿಗೆ ಓದಿಸ್ಬೇಕು, ಮನೆ ಬಾಡಿಗೆ ಕಟ್ಟಬೇಕು. ಸೊ ನಾವಿಲ್ಲಿ ದುಡಿದು ನಾವು ಶ್ರೀಮಂತರಾಗಬೇಕಾಗಿಲ್ಲ, ನಮ್ಮ ಬದುಕನ್ನು ನಾವು ಕಟ್ಕೋಬೋದು ಅನ್ನೋದನ್ನು ಒಂದನ್ನ ಭರವಸೆ ಕೊಡ್ಬೋದು ಈ ವೃತ್ತಿಯಲ್ಲಿ. ತುಂಬ ಜನ ತುಂಬ ಖುಷಿಯಾಗಿ ಬಂದು ಕಲ್ತ್ಕೊಂಡು ಹೋಗ್ತಿದ್ದಾರೆ. ಓ, ಈ ವೃತ್ತಿ ಈ ಥರನೂ ಇದೆಯಾ, ನಮ್ಮ ಬದುಕನ್ನು ಕಟ್ಕೊಳ್ಳೋಕ್ಕೆ ಇದು ನಾವು ಓದಿಲ್ಲ, ಅದಿಲ್ಲ, ಇದಿಲ್ಲ ಅನ್ನೋರು ಕೂಡ ಈ ವೃತ್ತಿ ನಮಗೆ ದಾರಿ ತೋರುತ್ತೆ. ಓದಿರಲೇಬೇಕು ಅನ್ನೋದು ಏನಿಲ್ಲ.
ಅಂದರೆ ಎಷ್ಟೋ ಜನ ಮೇಡಮ್ ಹೆಣ್ಮಕ್ಳು ಈಗ ಏನಂತಂದರೆ ಒಂದು ನೋವು, ಯಾವುದೋ ರೀತಿಲಿ ನೋವು ಅನುಭವಿಸಿರ್ತಾರೆ ಜೀವನದಲ್ಲಿ. ಅವ್ರಿಗೆ ಏನು ಅಂತಂದರೆ ನಾವು ಮನೆ ಕೆಲ್ಸಕ್ಕೆ ಹೋಗಬೇಕು, ಇಲ್ಲಾಂದರೆ ಒಂದು ಗಾರ್ಮೆಂಟ್ಸಲ್ಲಿ ಕೆಲ್ಸಕ್ಕೆ ಹೋಗಬೇಕು, ಬೇರೆಯವ್ರ ಕೈ ಕೆಳಗಡೆನೇ ಇರಬೇಕು ಅನ್ನೋದನ್ನ ಯೋಚನೆ ಮಾಡಿ ಅಲ್ಲಿ ಹೋಗ್ತಾರೆ ಮೇಡಮ್. ಅಲ್ಲಿ ಏನಾಗುತ್ತೆ, ಇವ್ರ ಹತ್ರ ಜಾಸ್ತಿ ದುಡಿಸ್ಕೋತಾರೆ, ಕಮ್ಮಿ ಸಂಬಳ ಕೊಡ್ತಾರೆ. ಇದು ಒಂದು ಬಿಸ್ನೆಸ್ ಮೇಡಮ್, ಓನ್ ಬಿಸ್ನೆಸ್ಸು. ಸರ್ಕಾರದಿಂದ ಒಂದು ಮಹಿಳೆ ಒಬ್ಬ ಆಟೋ ಓಡಿಸ್ತೀವಿ, ಆಟೋ ತಗೋತೀವಿ ಅಂದರೆ ಏನೇನು ಸೌಕರ್ಯ ಇದೆ ಮೇಡಮ್? ಏನೇನು ಸೌಕರ್ಯ ಇದೆ ಸರ್ಕಾರದಿಂದ?
ಸರ್ಕಾರದಿಂದ ಯಾವುದೇ ರೀತಿ ಸವಲತ್ತು ಕೊಟ್ಟಿಲ್ಲ ಅಂದ್ರೂ, ಅಂದರೆ ಸರ್ಕಾರದಿಂದ ಈಗ ಕ್ಯಾಸ್ಟ್ ವೈಸ್ ಹೋಗುತ್ತೆ.
ಹೌದು,
ನಾರ್ಮಲಿ ನಾವು ಏನೇ ಸ್ಕೀಮ್ ಹೋಗಬೇಕು ಅಂದ್ರೂ ಸರ್ಕಾರದ ಅದು ಬಡವರ ಕೈಗೆ ಮುಟ್ಟೋದೇ ಇಲ್ಲ, ಆ ಮಟ್ಟಿಗೆ ಇವತ್ತಿರೋದು. ನಾವೊಂದು ಎಲ್ಲರಿಗೂ ಏನಂದರೆ ನಾವು ಆಟೋ ಕೊಡಿಸೇ ಕೊಡಿಸ್ತೀವಿ ಅಂತ ಏನಿಲ್ಲ, ಬಾಡಿಗೆ ಆಟೋಗಳು ಸಿಗುತ್ತೆ. ಅದನ್ನು ನೀವು ತೊಗೊಂಡು ಒಂದು 3 ತಿಂಗಳು ಬಾಡಿಗೆ ಹೊಡೆದು ನಂತರ ನಿಮ್ಮ ಜೀವನಕ್ಕೆ ನೀವು ಸ್ವಂತ ಆಟೋ ಮಾಡ್ಕೋಬೋದು. ಸೊ ಅದ್ರ ಜೊತೆಗೆ ಎಲೆಕ್ಟ್ರಿಕ್ ಆಟೋಗಳೆಲ್ಲ ಟೈಅಪ್ ಆಗಿದೆ ನಮ್ಮ ಸಂಸ್ಥೆಗೆ. taliru foundation ಮತ್ತು ನಮ್ಮ ಚಿತ್ರಾ ಮೇಡಮ್ ಜೊತೆ ಮಾತಾಡಿ ಒಂದಷ್ಟು ಹೆಣ್ಮಕ್ಳುಗಳಿಗೆ, ಕಲ್ತಿರೋಂಥ ಹೆಣ್ಮಕ್ಳಿಗೆ ಎಲೆಕ್ಟ್ರಿಕ್ ಆಟೋನ ಸೌಕರ್ಯ ಮಾಡಿಕೊಡ್ತಾ ಇದ್ದಾರೆ ಅಲ್ಲಿ ಕೂಡ, ಮತ್ತು Mysore ಇಗೂ ಕೂಡ ಆಟೋ ಕಳಿಸ್ಕೊಡ್ತಾ ಇದ್ದಾರೆ. ಭಾಳ ಖುಷಿ ವಿಚಾರ. ಒಂದು ದಿನಕ್ಕೆ 250 ರೂಪಾಯಿ ಅವ್ರಿಗೆ ಬಾಡಿಗೆ ಕೊಡೋದು. ನಾವು ಹೇಳೋದು ಒಂದು ದಿನಕ್ಕೆ ಅವ್ರು 600-700 ರೂಪಾಯಿ ದುಡಿದ್ರೂ ಮನೆಗೆ ಒಂದು 500 ರೂಪಾಯಿ ತೊಗೊಂಡೋದ್ರೂ ಅವ್ರ ಜೀವನಕ್ಕೆ ಸಾಕೋದು. ಇಲ್ಲಿ ನಾವು ಯಾವುದೇ ರೀತಿ ಅವರಿಗೆ ನೀವು ಶ್ರೀಮಂತರಾಗ್ತೀರಾ ಅಂತ ನಾವು ಭರವಸೆ ಕೊಡ್ತಾ ಇಲ್ಲ. ಇಲ್ಲಿ ಕೊಡ್ತಾ ಇರೋದೇನೆಂದರೆ ಬದುಕನ್ನು ಕಟ್ಕೋತೀರಾ ಅನ್ನೋ ಭರವಸೆ ನಾವು ಕೊಡ್ತಾ ಇದ್ದೀವಿ.
ಸ್ವಾಭಿಮಾನದ ಬದುಕು ಬದುಕ್ಬೋದು.
ಸ್ವಾವಲಂಬಿ ಸ್ತ್ರೀ ಅಂತ ಅದಕ್ಕೆ ನಾವು ಮುಂಚಿತವಾಗ್ಲೇ ಅಲ್ಲಿ ಮೆನ್ಷನ್ ಮಾಡಿರ್ತೀವಿ. ಇಲ್ಲಿ ನಿಮ್ಮ ಬದುಕನ್ನು ಹೇಗೆ ಕಟ್ಕೋಬೋದು, ಏನು ಎತ್ತ. ಒಂದು ಸೆಕೆಂಡ್. ಹೀಗೆ ಒಂದಷ್ಟು ಹೆಣ್ಮಕ್ಳನ್ನ ನಾವು ಸ್ವತಂತ್ರವಾಗಿ ಅವರ ಬದುಕನ್ನು ಕಟ್ಕೊಳ್ಳೋಕ್ಕೆ ಈ ವೃತ್ತಿಗೆ ಬನ್ನಿ ಅಂತ ನಾವು ಮೋಟಿವೇಟ್ ಮಾಡಿ ಒಂದಷ್ಟು ಹೆಣ್ಮಕ್ಳಿಗೆ, ಅವರಿಗೆ ಬಂದ ಕೂಡಲೇ ಕಾನ್ಫಿಡೆಂಟ್ ಲೆವೆಲ್ ಕಡಿಮೆ ಇರುತ್ತೆ, ನಾನು ಓಡಿಸ್ಬೋದಾ, ಈ ಜನಗಳ ಮಧ್ಯೆ ಹೇಗೆ ಜೀವನ ಮಾಡೋದು, ತುಂಬ ಜನ ಮನೆಯೊಳಗೆ ಇರ್ತಾರೆ, ಮನೆಯಿಂದ ಆಚೆ ಬಂದಿರಲ್ಲ, ಹೆಂಗಪ್ಪ ಜೀವನ ಅನ್ನೋದು, ಅಂಥವರಿಗೆಲ್ಲ ನಾವು ಜೊತೆಯಾಗಿ ನಿಂತು ಅವ್ರ ಜೊತೆಲೇ ನಾನಿದ್ದು ಅವರಿಗೆ ಸಪೋರ್ಟಿವ್ ಆಗಿ ಮಾರಲ್ ಆಗಿರ್ಬೋದು, ಇವನ್ ನಾವು ಫೈನಾನ್ಷಿಯಲಿ ಅವ್ರಿಗೆ ಹೇಗೆ ಸೇವಿಂಗ್ಸ್ ಮಾಡಬೇಕು, ಪ್ರತಿಯೊಂದೂ ಇಲ್ಲಿ ಅವ್ರನ್ನ ಒಂದ್ಸಲ ಅವ್ರನ್ನ ಆಚೆ ಅವ್ರು ಬಂದಿದ್ದಾರೆ, ನಮ್ಮ ಜೊತೆಗೆ ಬಂದಿದ್ದಾರೆ ಅಂದರೆ A to Z ಕಲ್ತು ಹೋಗ್ಬೇಕು ಅವರು.
ಒಂದು ಕನ್ನಡನ ಸ್ಪಷ್ಟವಾಗಿ ಮಾತಾಡೋದಾಗಿರಬಹುದು ಅಥವಾ ಇಂಗ್ಲೀಷಲ್ಲಿ ಸ್ಪಷ್ಟವಾಗಿ ಅಲ್ಲದೆ ಅವರು ಅಟ್ಲೀಸ್ಟ್ ಮ್ಯಾನೇಜಬಲ್ ಹಾಗೆ ಮಾತಾಡೋದಾಗಿರ್ಬೋದು. ನಮಗೂ ಏನು ತುಂಬ ಇಂಗ್ಲೀಷ್ ಬರಲ್ಲ, ನಾವು ಕನ್ನಡ ಮೀಡಿಯಮಲ್ಲಿ ಓದಿರೋದು, ನಾವು ಕೂಡ ಮ್ಯಾನೇಜಬಲ್ ಇಂಗ್ಲೀಷ್ ಮಾತಾಡಿಕೊಂಡು
ಹೌದು ಮೇಡಮ್, ನಾವು ಕರ್ನಾಟಕದಲ್ಲಿ ಬದುಕೋದಕ್ಕೆ ಕನ್ನಡ ಬೇಕು.
ನಾವು ಆಟೋದವ್ರು ಅಂದಮೇಲೆ ಕನ್ನಡದವರೇ ನಾವು.
ಈಗ ಕನ್ನಡನ ಉಳಿಸ್ತಾ ಇರೋದು, ಬೆಳೆಸ್ತಾ ಇರೋದು ಒಂದು ಲೆಕ್ಕಕ್ಕೆ ಆಟೋದವ್ರ ಡ್ರೈವರ್.
ಒಂದು ಸಿನಿಮಾ ಇಂಡಸ್ಟ್ರಿ ಆಗಿರ್ಬೋದು, ಒಂದು ಕನ್ನಡ ಆಗಿರ್ಬೋದು, ಆಲ್ಮೋಸ್ಟ್ ನಾವು ಆಟೋ ಡ್ರೈವರ್ಸೇ. ಅದನ್ನು ಹೇಳ್ಕೊಳಕ್ಕೆ ತುಂಬ ಹೆಮ್ಮೆ ಇದೆ. ನಮ್ಮ ಶಂಕರಣ್ಣವ್ರು ಯಾವಾಗಲೂ ಒಂದು ಮಾತು ಹೇಳ್ತಿದ್ರು, ಬದುಕಿದ್ದಾಗ ನಾವು ಯಾವಾಗಲೂ ದಿನ ಮಲ್ಗೋದಿದ್ದೇ ಇರುತ್ತೆ, ಅಟ್ಲೀಸ್ಟ್ ಸತ್ತ ಮೇಲೆ ಮಲ್ಗೋದಿದ್ದೇ ಇರುತ್ತೆ, ಬದುಕಿರುವಾಗ ಏನಾದರೂ ಸಾಧಿಸು ಅಂತ ಹೇಳ್ತಾ ಇರ್ತಾರೆ. ಏನಾದರೂ ಒಂದು ಸಣ್ಣ ಪ್ರಯತ್ನ ನಮ್ಮಲ್ಲಿ ನಾವು ಮಾಡಬೇಕು. ಆಮೇಲೆ ಇನ್ನೊಂದು ಖುಷಿ ವಿಚಾರ ಅಂದರೆ, ನಾವು ಪ್ರತಿದಿನ ನಮ್ಮ ಆಟೋ ಡ್ರೈವರ್ಸ್ಗಳು ಅವರ ಆಟೋನಲ್ಲಿ ಸಿನಿಮಾ ಸ್ಟಾರ್ಗಳಾಗಿರ್ಬೋದು, ಒಂದು ರಾಜಕಾರಣಿ ವ್ಯಕ್ತಿ ಆಗಿರ್ಬೋದು, ಅವ್ರು ನಮ್ಮ ಕಷ್ಟಕ್ಕೆ ಬರ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಅವ್ರ ಕಷ್ಟಕ್ಕೆ ನಾವಿರ್ತೀವಿ ಅನ್ನೋದು ನಮ್ಗೆ ಭಾಳ ಹೆಮ್ಮೆ ಇದೆ. ಪ್ರತಿಯೊಂದು ಸಡನ್ನಾಗಿ ಏನೇ ಒಂದು ತೊಂದರೆ ಆಯಿತು, ಯಾರಿಗೋ ಒಬ್ಬರು ಪಬ್ಲಿಕ್ಕಿಗೆ ತೊಂದರೆ ಆಯಿತು ಅಂದರೆ ಫಸ್ಟ್ ಬರೋದೇ ನಮ್ಮ ಆಟೋ ಡ್ರೈವರ್ಸು. ಸೊ ಅದ್ರ ಬಗ್ಗೆ ತುಂಬ ಹೆಮ್ಮೆ ಇದೆ. ನಾವೊಂದು auto driver ಅಂತ ಹೇಳ್ಕೊಳ್ಳೋಕ್ಕೆ I proud ಸಿಕ್ಕಾಪಟ್ಟೆ. ಯಾಕೆಂದರೆ ನನ್ನ ಜೀವನದಲ್ಲಿ ಇವತ್ತು ನಾನು ಈ ಮಟ್ಟಕ್ಕೆ ಬಂದು ನಿಂತಿದ್ದೀನಿ ಅಂದರೆ ನನ್ನ ಎಜುಕೇಷನ್ ಆಗಿರ್ಬೋದು, ನನ್ನ ಮಗು ಸಾಕ್ತಾ ಇರೋದಾಗಿರ್ಬೋದು, ಇವತ್ತು ನನ್ನನ್ನು ನಾನು ಈ ಮಟ್ಟಿಗೆ ನಾನು ನೋಡ್ಕೋತಾ ಇದ್ದೀನಿ ಅಂದರೆ ನನ್ನ ಆಟೋ ವೃತ್ತಿನೇ. ಸೊ ನನ್ನ ಆಟೋನೇ, I love my auto.